ಆ ಇಲ್ಲಾಂದ್ರೆ ಅವರು ಅದನ್ನ ತರುವ ಅವಶ್ಯಕತೆ ಏನಿತ್ತು? ಅವರು ಈ ರೀತಿಯ ಭಾಷೆಯಿಂದ ತಾರತಮ್ಯಕ್ಕೊಳಗಾಗ್ತೀವಿ, ಪ್ರದೇಶದಿಂದ ಆಗ್ತೀವಿ, ಜಾತಿಯಿಂದ ಆಗ್ತೀವಿ, ವರ್ಗದಿಂದ ಆಗ್ತೀವಿ, ಲಿಂಗದಿಂದ ಆಗ್ತೀವಿ, ಧರ್ಮದಿಂದ ಆಗ್ತೀವಿ, ಆಗಬಾರ್ದು ಅನ್ನೋದನ್ನೇ ರೋಗಗಳನ್ನು ಸ್ತ್ರೀಕರಣ ಮಾಡ್ಬಿಡ್ತಾರೆ ಈ ದೇಶದಲ್ಲಿ, ಆ ಭೂಮಿಯನ್ನು ಸ್ತ್ರೀಕರಣ ಮಾಡ್ಬಿಡ್ತಾರೆ. ಹಾಗಾದ್ರೆ ಪುರುಷರು ಯಾರು? ಈ ಭೂಮಿಯಲ್ಲಿರೋ ಪುರುಷರು ಏನು ಹಾಗಾದ್ರೆ ರಾಕ್ಷಸರು ಅಂತನಾ?
ಮೆಡಿಸಿನ್ಗಳು.
ಆ ಉದ್ಘಾಟನೆಯನ್ನ ಇಲ್ಲಿವರೆಗೆ ಯಾರು ಇಬ್ರು ಮಾಡಿಲ್ಲ. ಅನುವಾದ ಮಾಡಿದವ್ರಿಗೆಲ್ಲಾನು ಕರ್ ಕರಿಬೇಕು, ಗೌರವ ಕೊಡಬಾಣ. ಅದಕ್ಕೆ ಸರ್ಕಾರ ಬ್ಯಾಂಕ್ವೆಟ್ ಹಾಲಲ್ಲಿ ಕಾರ್ಯಕ್ರಮ ಮಾಡಿ ಅವರಿಬ್ರು ಕರೆದು ಸನ್ಮಾನ ಮಾಡಿ ಇಬ್ರಿಗೂ ಕೂಡ ಸಮಾನವಾದ ಹತ್ತು ಲಕ್ಷಗಳಷ್ಟು ಹಣವನ್ನ ಅವರ ಪ್ರೋತ್ಸಾಹಧನವಾಗಿ ಕೊಟ್ಟಿದೆ. ಅದಕ್ಕೆ ನಾವು ಬಹಳ ಖುಷಿ ಪಡೋಣ. ಆದ್ರೆ ಸಾಂಸ್ಕೃತಿಕ ಹಬ್ಬವನ್ನ ಈ ವರ್ಷ ಇವರು ಉದ್ಘಾಟಿಸ್ಲಿ, ಮುಂದಿನ ವರ್ಷ ದೀಪಾ ಭಾಸ್ತಿ ಉದ್ಘಾಟಿಸ್ಲಿ, ನಮಗೇನ್ ಬೇಡ ಅಂತ ಹೇಳಿಲ್ಲ. ಅವಕಾಶ ಒಬ್ಬರಿಗೆ ಇರೋದಲ್ಲಿ ಇಬ್ಬರಿಗಿರಲ್ಲ. ಹಾಗಾಗಿನೇ ಈ ವರ್ಷ ಭಾನು ಮುಷ್ತಾಕ್ ಕೊಟ್ಟಿದ್ದಾರೆ. ಸರ್ಕಾರ ಕೇಳೋಣ, ಮುಂದಿನ ವರ್ಷ ದೀಪಾ ಭಾಸ್ತಿನ್ ಕರೀರಿ ಅಂತ. ಇದ್ರಲ್ಲಿ ನಮ್ಗೆ ದೀಪಾ ಭಾಸ್ತಿ ಬೇರೆ ಭಾನು ಮುಷ್ತಾಕ್ ಬೇರೆ ಅಂತಿಲ್ಲ. ಮುಂದಿನ ವರ್ಷ ದೀಪಾ ಅವ್ರನ್ನ ಕರೆದು ಉದ್ಘಾಟಿಸಿ ಅಂತ ಹೇಳ್ತೀವಿ ನಾವು. ಅದನ್ನೇ ಇವತ್ತು ನಿರ್ಣಯ ಮಾಡಿ ಅಂತ ಕೇಳ್ತೀವಿ ಸರ್ಕಾರಕ್ಕೆ. ಆದ್ರೆ ದೀಪನ್ ಕರೀಲಿಲ್ಲ ಯಾಕೆ ಅನ್ನೋ ಪ್ರಶ್ನೆ ಎತ್ತೋದಿದೆಯಲ್ಲ, ಅದು ಹಿಂದುತ್ವವಾದಿಗಳ ಪ್ರಶ್ನೆ. ಕೇಳಲಿ ಅವರು, ನೋಡಿ ಮುಂದಿನ ವರ್ಷ ದೀಪಾ ಭಾಸ್ತಿನ್ ಕರೆಸಿ ಉದ್ಘಾಟನೆ ಮಾಡಿಸ್ರಿ ಅಂತೇಳಿ. ಇದು ಬಹಳ ಮುಖ್ಯವಾದ್ದು. ಇನ್ನೊಂದು, ನೀವು ಭಾರತೀಕರಣ ಮಾಡೋದಿದೆಯಲ್ಲ, ಸ್ತ್ರೀಕರಣ ಮಾಡ್ತಾರೆ, ರೋಗಗಳನ್ನು ಸ್ತ್ರೀಕರಣ ಮಾಡ್ಬಿಡ್ತಾರೆ ಈ ದೇಶದಲ್ಲಿ, ಆ ಭೂಮಿಯನ್ನು ಸ್ತ್ರೀಕರಣ ಮಾಡ್ಬಿಡ್ತಾರೆ. ಹಾಗಾದ್ರೆ ಪುರುಷರು ಯಾರು? ಈ ಭೂಮಿಯಲ್ಲಿರೋ ಪುರುಷರು ಏನು ಹಾಗಾದ್ರೆ ರಾಕ್ಷಸರು ಅಂತನಾ?
ಮೆಡಿಸಿನ್ಗಳು.
ಆ ಏನು ಯಾಕೆ ನಮ್ಮ ಅಣ್ಣ ತಮ್ಮಂದ್ರ ನಾವ್ ಯಾಕೆ ರಾಕ್ಷಸರು ಮಾಡೋಣ? ಅವರು ನಮ್ ಜೊತೆಗಿರ್ಲಿ, ನಾವು ಅವ್ರ ಜೊತೆಗಿರ್ತೀರಿ. ನೀವ್ ಯಾವ್ದನ್ನು ಸ್ತ್ರೀಕರಣ ಮಾಡ್ಬೇಡಿ. ಸ್ತ್ರೀಕರಣ ಮಾಡಿದ ತಕ್ಷಣಕ್ಕೆ ಇಂಥ ಅಪಾಯಗಳನ್ನ ಧಾರ್ಮಿಕ ಹಿನ್ನೆಲೆಯಲ್ಲಿ ತರ್ತಾರೆ. ನೀವು ಯಾವುದನ್ನು ಕೂಡ ಭೂಮಿಯನ್ನು ಸ್ತ್ರೀ ಮಾಡ್ಬೇಡಿ, ಭಾರತಾಂಬೆನೂ ಸ್ತ್ರೀ ಮಾಡಬೇಡಿ, ಕರ್ನಾಟಕಾಂಬೆನೂ ಸ್ತ್ರೀ ಮಾಡಬೇಡಿ. ಸ್ತ್ರೀಕರಣ ಮಾಡುವುದ್ರಲ್ಲಿರುವ ಪಿತೃಪ್ರಧಾನತೆಯ ಅಪಾಯಗಳು, ಆ ದೌರ್ಜನ್ಯಗಳು ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಾಗ ನಮಗೆ ಇಂಥ ಪ್ರಶ್ನೆಗಳನ್ನ ನಾವು ಎತ್ತುತ್ತಾ ಇರ್ಲಿಲ್ಲ. ಇವತ್ತು ಎತ್ತಕ್ಕ ಆಸ್ಪದವೂ ಇರ್ಲಿಲ್ಲ. ಇವತ್ತು ಚಾಮುಂಡಿಯನ್ನ ವೈದಿಕರ ಆಕ್ರಮಣಕಾರಿಯಾಗಿ ನಾವೇ ಹೆಣ್ಣು ಮಕ್ಕಳು ಚಾಮುಂಡಿ ದೇವಿಗೆ ಅಸ್ಪೃಶ್ಯರಾಗ್ಬಿಡ್ತೀವಿ. ಈ ಅಸ್ಪೃಶ್ಯತೆ ಯಾರು ಹೇಳಿದ್ದು? ಮನು ಹೇಳಿದ್ದು. ಮನು ಮನಸ್ಸುಗಳು ಎಲ್ರ ತಲೆಯಲ್ಲೂ ಉಳ್ಕೊಂಡವು ಇನ್ನು ಭಾರತದಲ್ಲಿ. ಮನು ಎಂಟನೇ ಶತಮಾನ ಯಾರು ಓದ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇವತ್ತು ನಾವು ಜೀವ ನಡೆಸ್ತಾ ಇದೀವಲ್ಲ, ಪ್ರತಿ ಸ್ಟೆಪ್ ಅಲ್ಲೂ ಕೂಡ ಮನು ಕೆಲಸ ಮಾಡ್ತಾನೆ. ಮನು ಮಾಂಸ ತಿನ್ನೋದ್ರಲ್ಲಿ ಕೆಲಸ ಮಾಡ್ತಾನೆ. ಆ ಹತ್ತತ್ತು ಮದ್ವೆ ಮಾಡ್ಕೊಳ್ಳೋದ್ರಲ್ಲೂ ಮದ್ವೆ ಮಾಡ್ಕೊಂಡ್ರೆ ಹೆಂಗ್ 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 ಇರ್ಬೇಕು. ಇವಾಗ ನಮ್ಗೆ ಸಂವಿಧಾನ ಬಂದು ಮದ್ವೆಗಳು ಮಾಡ್ಕೊಳ್ಳೋ ಅವಕಾಶ ಒಂದೇ ಇರೋದು, ಒಂದ್ marriage, another marriage is not legalised. ಆದ್ರೆ ಇಷ್ಟು ವರ್ಷ ನೀನು ಆ ಏನು ಆ ಕೆಳ ಜಾತಿಯ ಹೆಣ್ಣು ಮಕ್ಕಳನ್ನ ಮದ್ವೆ ಮಾಡ್ಕೋಬೇಕು ಬ್ರಾಹ್ಮಣರು. ಯಾಕೆ ಹೇಳ್ತಾ ಇದ್ರು ಹಾಗಾದ್ರೆ? ಬ್ರಾಹ್ಮಣರ ಹೆಣ್ಮಕ್ಳನ್ನೇ ಮದ್ವೆ ಮಾಡ್ಕೋಬೇಕು. ಹತ್ತತ್ ಮದ್ವೆ ಮಾಡ್ಕೊಂಡು ತಳ ಜಾತಿ ಹೆಣ್ಮಕ್ಳು ಮಾಡ್ಕೊಂಡು ಆ ಹೆಣ್ಣು ಮಕ್ಕಳಿಗೆ ಹುಟ್ಟಿದ ಮಕ್ಕಳಿಗೆ ಏನು ಹಕ್ಕುಗಳು ಅನ್ನೋದನ್ನ ಮನು ಮನು ಹೇಳ್ತಾನೆ. ಮತ್ತೆ ತ ಬ್ರಾಹ್ಮಣ ಹೆಣ್ಮಕ್ಳಿಗೆ ಹುಟ್ಟಿದವ್ರಿಗೆ ಒಂದ್ ಬೇರೆ, ಶೂದ್ರ ಹೆಣ್ಮಕ್ಳಿಗೆ ಹುಟ್ಟಿದವ್ರಿಗೆ ಬೇರೆ. ಈ ತರ ತಾರತಮ್ಯದ ವಿಚಾರಗಳು ಇವತ್ತು ಕೂಡ ಜೀವಂತವೇ ಇದೆ, ಗೊತ್ತಾಯ್ತಾ? ಅದೇ ನೀವು ಹೆಣ್ಮಕ್ಳು ಓದಕ್ಕೆ ಅವಕಾಶ ಕೊಟ್ಟಿಲ್ರಿ, ಓದಿ ಇವತ್ತು ನಾವು ಮಾತಾಡ್ತಾ ಇರೋದು. ಯಾವ ಯಾವಾಗ ಬಂತು ನಮಗ್ ಶಿಕ್ಷಣ ಹೆಣ್ಮಕ್ಳಿಗೆ? ಅದು ಸಾವಿತ್ರಿಬಾಯಿ ಫೂಲೆ ಹೆಣ್ಮಕ್ಳಿಗೆ ಶಾಲೆ ತೆರೆದಾಗ ಎಷ್ಟು ಕಷ್ಟ ಅನ್ಭವಿಸಿದ್ಲು. ಇವತ್ತಿಗೂ ಕೂಡ ನಾವು ಮಾತಾಡ್ಬೇಕಾದ್ರೆ ಇವತ್ತು ಸ್ಟ್ರಗಲ್ ಮಾಡ್ತೀವಿ, ಯಾರು ನಮ್ಮನ್ನ ಅಟ್ಯಾಕ್ ಮಾಡ್ತಾರೋ. ಇಂಥ ಪರಿಸ್ಥಿತಿಯಲ್ಲಿ ಭಾರತ ಸ್ತ್ರೀಕರಣ ಎಲ್ಲವನ್ನೂ ಗೊಳಿಸಿ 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 ನಮ್ಮನ್ನ ಒಂದು ಅವ್ರು ಹೇಳದ ಒಂದು ಏನೋ ಆ ವಸ್ತುವಾಗಿ ಮಾಡ್ಕೊಂಡಿದ್ದಾರೆ. ನೋಡಿ, ಭೂಮಿ ಈಗ ಆಸ್ತಿ ಅಲ್ವಪ್ಪ, ಹೆಣ್ಣು ಒಂದು ಆಸ್ತಿ. ನೋಡಿ, ನೀವು ಅದಕ್ಕೆ ಈಕ್ವೇಟ್ ಮಾಡಿದ್ರೆ ಸ್ತ್ರೀಕರಣನ ಹೆಣ್ಣು ಒಂದು ಆಸ್ತಿ ಆಗ್ಬಿಡ್ತಾಳೆ, ಅವಳು ಮಾನವಳಾಗಲ್ಲ. ಮಾನವ ಹಕ್ಕುಗಳ ಉಲ್ಲಂಘನೆ ನಮ್ಗದು ಸ್ತ್ರೀಕರಣ ಮಾಡೋದು. ಭೂಮಿಯನ್ನ ಅದು ಇದು ಅಂತ ಕರೀತಾರೆ. ನಮ್ಮನೆ ಗಂಡಸರು ಅದು ಇದು ಅಂದ್ರೆ ನಾನು ವಸ್ತು ಆಗ್ತೀನಿ, ಹೌದಾ ಅಲ್ವಾ? ನಮಗೊಂದು ಗೌರವ ಬೇಕು ಅಂತ ಕೇಳೋದು ನಾವು ತಪ್ಪೇ? ಅದಕ್ಕೆ ನಮ್ಗೆ ಗೌರವ ಕೊಡ್ಬೇಕಾದ್ರೆ ಎಲ್ಲರನ್ನೂ ಕೂಡ ಗೌರವಿಸಿ ಅಂತ ಹೇಳುದು. ಮಾನವರನ್ನ ಮಾನವರಾಗಿ ನೋಡಿ. ಅಲ್ಲಿ ಧರ್ಮ, ಅದಕ್ಕೇನೆ ಅಂಬೇಡ್ಕರ್ ಬಹಳ ಆ ಕಾಲಕ್ಕೆ ಸಂವಿಧಾನ ಬರೆಯುವಾಗ ಯಾಕೆ ಹದಿನೈದನೇ ಆರ್ಟಿಕಲ್ ಇಟ್ಟರು ಅವರು? ಆ ಇಲ್ಲಾಂದ್ರೆ ಅವರು ಅದನ್ನ ತರುವ ಅವಶ್ಯಕತೆ ಏನಿತ್ತು? ಅವರು ಈ ರೀತಿಯ ಭಾಷೆಯಿಂದ ತಾರತಮ್ಯಕ್ಕೊಳಗಾಗ್ತೀವಿ, ಪ್ರದೇಶದಿಂದ ಆಗ್ತೀವಿ, ಜಾತಿಯಿಂದ ಆಗ್ತೀವಿ, ವರ್ಗದಿಂದ ಆಗ್ತೀವಿ, ಲಿಂಗದಿಂದ ಆಗ್ತೀವಿ, ಧರ್ಮದಿಂದ ಆಗ್ತೀವಿ, ಆಗಬಾರ್ದು ಅನ್ನೋದನ್ನೇ ಅವರು ವಿವೇಚನಾಪೂರ್ವಕವಾಗಿ ಆರ್ಟಿಕಲ್ ಹದಿನೈದನ್ನು ತಂದು ಈ ಎಲ್ಲ ಅಸಮಾನತೆಯನ್ನ ಹೋಗ್ಲಾಡಿಸ್ಲಿಕ್ಕೆ ಕೆಲಸ ಮಾಡ್ಬೇಕು ನಾವು. ಈ ಎಲ್ಲ ಅಸಮಾನತೆಗಳು ಕೂಡ ನಮ್ಮನ್ನ ಮಾನವರನ್ನ ಸಮಾನವಾಗಿ ಇಲ್ಲದಂಗೆ ಮಾಡ್ತವೆ ಅಂತ. ಸೊ ಹಾಗಾಗಿನೇ ನಾವ್ ಹೇಳ್ತಾ ಇರೋದು ಇವತ್ತು, ನೀವು ಯಾವುದನ್ನು ಸ್ತ್ರೀಕರಣಗೊಳಿಸ್ಬೇಡಿ. ನಮ್ಮ ಜನಪದ ದೇವತೆಗಳನ್ನ ಜನಪದ ದೇವತೆಗಳಾಗಿ ನೋಡ್ರಿ. ಎಲ್ರೂ ಮುಟ್ಟಬಹುದಾದ ದೇವತೆಗಳು ನಮ್ ನೋಡಿ. ನಾವೆಲ್ಲ ಮನೆಗಳ ಹತ್ರ ಒಂದು ಚಾಮುಂಡಿನ ಇಟ್ಕೋತೀವಿ, ಒಬ್ಬ ಲ ಮಾರಮ್ಮನ್ ಇಟ್ಕೋತೀವಿ, ಒಬ್ಬ ಸಪ್ಲಮ್ಮನ್ ಇಟ್ಕೋತೀವಿ, ಒಬ್ಬ ದೊಡ್ಡಮ್ಮನ್ ಇಟ್ಕೋತೀವಿ, ಒಬ್ಬ ನರಡಮ್ಮನ್ ಇಟ್ಕೋತೀವಿ ಇಟ್ಕೋತೀವಿ ಅವ್ರನ್ನ ನಾವೆಲ್ಲ ನಾವೇ ಪೂಜೆ ಮಾಡ್ತೀವಿ. ನೀವು ಉತ್ತರ ಭಾರತಕ್ಕೆ ಹೋಗಿ ಹೊಲ ಹೊಲದಲ್ಲಿ ದೇವಿ ಕಾಣಿಸ್ತಾಳೆ. ನಾವು ಕೂಡ ಏನು ಗಣಪತಿನ ಹೆಂಗಪ್ಪ ಮಾಡ್ತಾ ಇದ್ರಿ? ಒಂದು ಸಗಣಿಯಲ್ಲಿ ಪಿಳ್ಳೆರಾಯ ಮಾಡಿ ಒಂದು ಹುಲ್ಕಡ್ಡಿಗೆ ಸಿಗ್ಸಿ ನಾವು ಮೊದ್ಲು ಪೂಜೆ ಮಾಡ್ತಾ ಇದ್ವಿ. ಇವತ್ತಾಗಾದ್ರೆ ಆನತಿಲ್ಲ ಯಾಕೆ ಬಂತಪ್ಪ?
ಆನೆ ತಲೆ ಯಾಕೆ ಬಂತು? ಈ ಶಿವ ಯಾಕೆ ಗಣಪತಿನ ತಲೆ ಒಡಿದ್ಬಿಟ್ಟು ಆನೆ ತಲೆ ಯಾಕೆ ಇಡ್ಬೇಕಿತ್ತು? ಅದು ಹಂಗಲ್ಲ, ಅದು ಅದೊಂದು ಪ್ರಕೃತಿಯ ಸಂಯೋಜನೆ. ಅದು ಗಣಪತಿ ಅಂದ್ರೆ ಅವರ ಹಾವು ಇದೆ, ಇಲಿ ಇದೆ, ತಾವರೆ ಇದೆ, ಶಂಕು ಇದೆ, ಆನೆ ತಲೆನೂ ಇದೆ. ಇದು ಇನ್ನು ಏನ್ ಪ್ರತಿನಿಧಿಸ್ತದೆ? ಇದು ಒಂದು ಪ್ರಕೃತಿಯ ಸಂಯೋಜನೆ ಆತ. ಅದನ್ನ ಯಾರು ಹಿಂದೂಗಲ್ಲ ಅದ್ ಹೇಳ್ತಾ ಇರೋದು. ಇಡೀ ಆ ಮೂರ್ತಿಯೇ ನಮ್ಮ ಪ್ರಕೃತಿಯ ಸಂಯೋಜನೆ. ಅದು ನಮ್ಮ ಪ್ರಕೃತಿಯಲ್ಲಿ ಪ್ರತಿಯೊಂದನ್ನು ಕೂಡ ಗೌರವಿಸ್ಬೇಕು ಮತ್ತು ಪ್ರತಿ ಜೀವಿಗೂ ಕೂಡ ನಾವು ಮಾನವೀಯವಾಗಿ ನಡ್ಕೋಬೇಕು ಅಂತ. ಅದನ್ನ ಇವತ್ತು ನಾವ್ ಹೆಂಗ್ ತಕೊಂಡೋಗಿದ್ದೀವಿ, ಅದೇ ತರ ಜನಪದ ದೇವತೆಗಳನ್ನು ಕೂಡ ಡಿವಿಯೇಟ್ ಮಾಡಾಗಿದೆ ವೈದಿಕೀಕರಣ. ಅದನ್ನೇ ನಾವು ವಿರೋಧಿಸ್ತೀವಿ.